ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ದೇವಜನರೇ, ದೇವಭಕ್ತರೇ, ದೇವರನ್ನ ಪ್ರೀತಿಸಿ ಈ ದಿನವೂ ದೇವರ ವಾಕ್ಯವನ್ನು ಕೇಳಲಿಕ್ಕಾಗಿ ಸಿದ್ಧ ಮನಸ್ಸಿನಿಂದ ಬಂದಿರುವಂಥ ನಿಮ್ಮೆಲ್ಲರಿಗೂ ಕರ್ತನ ಕೃಪೆಯು ಆಶೀರ್ವಾದವೂ ಉಂಟಾಗಲಿ. ಚೆನ್ನಾಗಿದ್ದೀರಲ್ವಾ? ಈ ವರ್ಷದಲ್ಲಿ ತಿಂಗಳಲ್ಲಿ ಕೊನೆಗೆ ಬಂದ್ಬಿಟ್ಟಿದ್ದೇವೆ ನೋಡಿ. ದಿನಗಳು ಕಳೆಯುತ್ತಿವೆ, ಕಾಲಗಳು ಉರುಳುತ್ತಿವೆ. ಕರ್ತನ ಕೃಪೆಯು ಹಾಗೆ ಪ್ರತಿ ದಿನವೂ ನಮಗೆ ಹೊಸ ಹೊಸದಾಗಿ ಲಭಿಸುತ್ತಾ ಇದೆ. ಕರ್ತನ ನಾಮಕ್ಕೆ ಸ್ತೋತ್ರ. ನನ್ನ ಪ್ರಿಯ ದೇವಜನವೇ, ಮನುಷ್ಯರ ಜೀವಿತದಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಆರೋಗ್ಯ, ಆಶೀರ್ವಾದ, ಬೇಕಾಗಿರುವ ಎಲ್ಲ ಕೃಪೆಗಳು. ಅದಿಲ್ಲದೆ ಇದ್ದಾಗ ಮನುಷ್ಯನಿಗೆ ರೋದನೆ, ವೇದನೆ, ಕಷ್ಟಗಳು ಪ್ರಾರಂಭವಾಗುತ್ತವೆ. ಇಂತಹ ಸಂದರ್ಭದಲ್ಲಿ ನಮ್ಮ ಕಣ್ಣೀರು ನೋಡೋರು ಯಾರು? ನಮ್ಮ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳೋರು ಯಾರು? ನಮಗೆ ಸಹಾಯ ಮಾಡುವಂಥವರು ಯಾರು? ವೈದ್ಯರ, ಅಧಿಕಾರಿಗಳ, ಸರ್ಕಾರಗಳ, ಹೆತ್ತ ತಂದೆ ತಾಯಿಗಳ, ಸಹೋದರ ಸಹೋದರಿಯರ, ಸಭಿಕರ, ಸೇವಕರ ಯಾರೂ ಅಲ್ಲ. ಎಲ್ಲರೂ ಅಲ್ಪರಾಗಿದ್ದೇವೆ. ಒಬ್ಬರಿಗೆ ಇನ್ನೊಬ್ಬರ ಸಹಾಯ ಬೇಕಾಗ್ತಾ ಇದೆ. ಮನುಷ್ಯರೆಲ್ಲರೂ ದೇವರ ಕಡೆಗೆ ನೋಡುತ್ತಾ ಇದ್ದಾರೆ. ಬನ್ನಿ, ಹಾಗಾದರೆ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳುವಂಥವರಾಗಿರೋಣ. ಯೆಶಾಯನ ಪ್ರವಾದನೆಯ ಗ್ರಂಥ ಅರವತ್ತ ಐದನೆಯ ಅಧ್ಯಾಯ ಅದರ ಹತ್ತೊಂಬತ್ತನೆಯ ವಚನ. ನಾನು ಯೆರೂಸಲೇಮನ್ನು ದೃಷ್ಟಿಸುತ್ತಾ ಉಲ್ಲಾಸಿಸುವೆನು, ಅದರ ಜನರನ್ನು ಈಕ್ಷಿಸುತ್ತಾ ಹರ್ಷಗೊಳ್ಳುವೆನು. ರೋದನ ಶಬ್ದವು ಪ್ರಲಾಪ ಧ್ವನಿಯು ಅಲ್ಲಿ ಇನ್ನು ಕೇಳಿಸವು ಎಂದು ಹೇಳುತ್ತಾ ಇದೆ. ಆಮೇನ್, ಹಾಲೆಲೂಯ. ದೇವಜನವೇ, ನಾವು ಅಳುವಾಗ ದೇವರು ಖುಷಿ ಪಡೋದಿಲ್ಲ. ನಾವು ಸಂತೋಷ ಪಡುವಾಗ ಆತನು ಸಂತೋಷಿಸುತ್ತಾನೆ. ನಾವು ಅಳುವಾಗ, ನಮಗೆ ಬಾಧೆಯಾದಾಗ ಆತನು ಕೂಡ ನಮ್ಮ ಜೊತೆಯಲ್ಲಿ ಇರುತ್ತಾನೆ. ನಿಮಗದು ಗೊತ್ತಿದೆಯಾ? ಈ ವಾಕ್ಯದಲ್ಲಿ ಹೇಳುವ ಪ್ರಕಾರವಾಗಿ ನಾನು ಇನ್ನು ಮೇಲೆ ನಾನೇನು ಮಾಡ್ತೇನೆ? ಉಲ್ಲಾಸಿಸುತ್ತೇನೆ. ಇನ್ನು ಮೇಲೆ ನಾನೇನು ಮಾಡ್ತೇನೆ? ಹರ್ಷಗೊಳ್ಳುತ್ತೇನೆ. ಯಾಕೆ ಗೊತ್ತಾ? ರೋದನ ಶಬ್ದವು ಪ್ರಲಾಪ ಧ್ವನಿಯು ಅಲ್ಲಿ ಇನ್ನು ಕೇಳಿಸವು ಅಂತ ಹೇಳುತ್ತಾ ಇದೆ. ಯಾವಾಗ ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ ಅಳುವು ನಿಂತು ಹೋಗುತ್ತದೋ, ಯಾವಾಗ ರೋದನೆ ಕೊನೆಗೊಳ್ಳುತ್ತದೋ, ಕಷ್ಟವು ಕೊನೆಗೊಳ್ಳುತ್ತದೋ, ಸಂತೋಷಿಸುವವರು ನೀವು ಮಾತ್ರ ಅಲ್ಲ, ನಿಮ್ಮ ಕುಟುಂಬ ಮಾತ್ರ ಅಲ್ಲ, ನಿಮಗೆ ಸಂಬಂಧಿಸಿದವರು ಮಾತ್ರ ಅಲ್ಲ, ಕರ್ತನು ಕೂಡ ಸಂತೋಷಿಸುತ್ತಾನೆ. ಹಾಗಾದರೆ ಅದರ ಅರ್ಥ ಏನು ಗೊತ್ತಾ? ನೀವು ಬಾಧೆ ಪಡುವಾಗ, ನೀವು ಕಣ್ಣೀರಿಡುವಾಗ, ಕಷ್ಟಗಳಲ್ಲಿ ನೀವಿರುವಾಗ ಕರ್ತನು ಕೂಡ, ಆತನು ಕೂಡ ದುಃಖಿಸುವಂಥವನು ಆಗಿದ್ದಾನೆ. ನನ್ನ ಪ್ರಿಯ ದೇವಜನವೇ, ಯೇಸು ಕ್ರಿಸ್ತರು ಈ ಲೋಕದಲ್ಲಿರುವಾಗ ಹಾಗೆಯೇ ತನ್ನ ಸ್ನೇಹಿತನು ಲಾಜರನು ಮರಣಿಸಿದ ವಾರ್ತೆಯನ್ನು ಕೇಳಿದಾಗ ಆತನಿಗೆ ಬೇಸರಿಕೆ ಆಯಿತು ಮತ್ತು ಆತನು ಬಂದು ಆ ಸ್ಥಳವನ್ನು ವೀಕ್ಷಿಸಿದಾಗ ಆತನು ಮನದಲ್ಲಿ ನೊಂದುಕೊಂಡನು ಎಂದು ನಾವು ನೋಡುತ್ತಾ ಇದ್ದೇವೆ. ನಾವು ಬಾಧೆ ಪಡುವಾಗ, ನಮ್ಮ ಕುಟುಂಬದಲ್ಲಿ ಒಂದು ಅಶುಭವು ನಡೆದಾಗ, ನಾವು ವಿರೋಧಗಳನ್ನು ಕಷ್ಟಗಳನ್ನು ಅನುಭವಿಸುವಾಗ ಕರ್ತನು ಸಂತೋಷಿಸುವವನಲ್ಲ, ಆತನು ನಮ್ಮನ್ನು ಕೈ ಬಿಡುವಂಥವನೂ ಅಲ್ಲ. ಬದಲಾಗಿ ನಮ್ಮ ಕುರಿತಾಗಿ ಆತನು ಒಳ್ಳೆಯ ಸಮಯಕ್ಕಾಗಿ ಕಾಯುತ್ತಿರುತ್ತಾನೆ. ನಮ್ಮ ಜೀವಿತಗಳಲ್ಲಿ ಎಲ್ಲ ಕಾಲದಲ್ಲಿ ಶುಭವೂ ಆಶೀರ್ವಾದವೂ ಸಂತೋಷವೂ ಉಂಟಾಗದೇ ಹೋಗಬಹುದು. ಆದರೂ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಜೀವಿತದಲ್ಲಿ ಶುಭವು ನಡೆದಾಗ ನಾವು ಸಂತೋಷಿಸುತ್ತೇವೆ. ನಾವು ಸಂತೋಷಿಸುವಾಗ ಕರ್ತನು ನಮ್ಮ ಸಂತೋಷದಲ್ಲಿ ಪಾಲು ಹೊಂದುತ್ತಾನೆ, ದುಃಖದಲ್ಲಿಯೂ ಹಾಗೆಯೇ ಪಾಲು ಹೊಂದುತ್ತಾನೆ. ಮನುಷ್ಯರು ನಮ್ಮ ಸಂತೋಷ ಕೂಟಗಳಲ್ಲಿ ಪಾಲು ಹೊಂದುತ್ತಾರೆ, ದುಃಖಗಳಲ್ಲಿ ಪಾಲು ಹೊಂದುವುದು ಕಡಿಮೆ ಆಗುತ್ತದೆ. ಯಾವಾಗ ಒಬ್ಬ ವ್ಯಕ್ತಿ ಅನಾರೋಗ್ಯದಲ್ಲಿರುತ್ತಾನೋ, ಯಾವಾಗ ಸಾಲದಲ್ಲಿರುತ್ತಾನೋ, ಯಾವಾಗ ಶತ್ರುಬಾಧಿತನಾಗುತ್ತಾನೋ, ಯಾವಾಗ ಒಂಟಿತನದಲ್ಲಿರುತ್ತಾನೋ, ಆಗ ನೋಡಿ ಜನರು ಅವರ ಸುತ್ತಲೂ ಇರುವುದಿಲ್ಲ. ಆದರೆ ಯಾವಾಗ ಶುಭ ಕಾರ್ಯಗಳಿರುತ್ತವೋ, ಸಂತೋಷದ ಔತಣಗಳಿರುತ್ತವೋ, ಅನೇಕರು ಸೇರಿ ಬರುತ್ತಾರೆ. ದುಃಖದಲ್ಲಿ ಜನರು ಬರದೇ ಇರೋದಕ್ಕೆ ಕಾರಣ ಏನು? ಸಂತೋಷದಲ್ಲಿ ಬರೋದಕ್ಕೆ ಕಾರಣ ಏನು? ಯಾಕೆಂದರೆ ಸಂತೋಷ ಅವರಿಗಿಷ್ಟ, ದುಃಖದಲ್ಲಿ ದೂರ ಇರುತ್ತಾರೆ. ನಿಮಗೆ ಗೊತ್ತಾ, ಸಂತೋಷದಲ್ಲಿ ದೇವರು ನಿಮ್ಮ ಸಂಗಡ ಇರುವಂತೆ ನಿಮ್ಮ ದುಃಖದಲ್ಲಿಯೂ ನಿಮ್ಮನ್ನ ದೂರ ಇಡುವವನಲ್ಲ, ನಿಮ್ಮ ದುಃಖದಲ್ಲಿ ನಿಮ್ಮ ಬಳಿಯಲ್ಲಿ ಇರುವಾತನು ಯೇಸು ಸ್ವಾಮಿಯಾಗಿದ್ದಾನೆ. ನೀವು ನಾನು ಮೊರೆ ಇಡುವಾಗ, ಬೇಡುವಾಗ, ಸಹಾಯ ಕೇಳುವಾಗ ನೀವು ಕೈ ಚಾಚಿ ಕರ್ತನೇ ನನ್ನನ್ನು ಹಿಡಿದುಕೋ, ಮೇಲೆತ್ತು, ಕಾಪಾಡಯ್ಯ, ಬಿಡಿಸಯ್ಯ, ಸಹಾಯ ಮಾಡಯ್ಯ ಎಂದು ನೀವು ನಾನು ಕೇಳುವುದಾದರೆ ಕರ್ತನು ಖಂಡಿತವಾಗಿ ನಿಮ್ಮನ್ನು ನನ್ನನ್ನು ಕರದಲ್ಲಿ ಹಿಡಿದು ನಡೆಸುವಂಥವನು ಆಗಿದ್ದಾನೆ. ಅನೇಕ ನಮ್ಮ ಶಾರೀರಿಕ ಬಲಹೀನತೆಗಳ ಸಂದರ್ಭದಲ್ಲಿ ನಾವು ಔಷಧಿಗಳ ಮೊರೆ ಹೋಗಬಹುದು, ವೈದ್ಯರ ಮೊರೆ ಹೋಗಬಹುದು, ಆದರೆ ದೇವರ ಮೊರೆ ಹೋಗುವುದು ಅತ್ಯವಶ್ಯವಾಗಿದೆ. ಆಗಲೇ ನಮಗೆ ಆಯಸ್ಸು ಹೆಚ್ಚಾಗುತ್ತದೆ, ಆಶೀರ್ವಾದವು ಹೆಚ್ಚಾಗುತ್ತದೆ.
ನಿಮಗೆ Bible ಲ್ಲಿ ಒಬ್ಬ ವ್ಯಕ್ತಿಯ ಕುರಿತಾಗಿ ನಿಮಗೆ ಚೆನ್ನಾಗಿ ಗೊತ್ತಿದೆ. ಅವನ ಹೆಸರು ಹಿಜ್ಕೀಯನು ಎಂಬುದಾಗಿ. ಆ ಹಿಜ್ಕೀಯನಿಗೆ ದಿಢೀರನೆ ಆಯಸ್ಸು ಮುಗಿಯಿತು. ಈಗ ಆಯಸ್ಸು ಮುಗಿದಂಥ ಸಂದರ್ಭದಲ್ಲಿ ಅವನು ದುಃಖಿಸುತ್ತಾನೆ, ಕಣ್ಣೀರು ಹಾಕುತ್ತಾನೆ. ದೇವರೇ, ಯಾಕಪ್ಪ ಈ ಥರ ಆಯಿತು ನನಗೆ? ಇದ್ದಕ್ಕಿದ್ದ ಹಾಗೆ ನನ್ನ ಆಯಸ್ಸು ಮುಗೀತು ಅಂದರೆ ನಾನು ಏನು ಮಾಡಲಿ? ಕೆಲವು ಕುಟುಂಬಗಳಲ್ಲಿ ಹೀಗೆ ಆಗುತ್ತದೆ. ಚೆನ್ನಾಗಿದ್ದ ಹಾಗೆ ಇರುತ್ತದೆ, ದಿಢೀರ್ನೆ ರಿಪೋರ್ಟ್ ಹೇಳುತ್ತದೆ ಈ ಥರ ಆಗ್ಬಿಟ್ಟಿದೆ. ಕೆಲವರಿಗೆ kidney failure, kidney stone, liver damage, cancer ಅಲ್ವಾ? ಕೆಲವರಿಗೆ ವಿಧ ವಿಧವಾದಂಥ ಕಾಯಿಲೆಗಳು ಅಟ್ಯಾಕ್ ಆಗಿಬಿಡುತ್ತೆ. ಇಮ್ಮಿಡಿಯೇಟ್ ಆಗಿ ನಮ್ಮ ಜೀವಿತವೇ ಬದಲಾಗ್ಬಿಡ್ತದೆ. ಹತ್ತು ವರ್ಷಕ್ಕೊಮ್ಮೆ ನಮ್ಮ ಜೀವಿತ ಬದಲಾದಂತೆ ಕಾಣಿಸುತ್ತದೆ. ನಾನು ಆವಾಗ ಹೆಂಗಿದ್ದೆ, ಇವಾಗ ಹಿಂಗಿದ್ದೀನಿ, ಇನ್ನು ಇನ್ನು ಮುಂದೆ ಹೇಗಿದ್ದೇನೆ ನೋಡುವಾಗ ಬಹಳ ದುಃಖ ಆಗ್ತದೆ. ಈ ಹಿಜ್ಕೀಯನ ಆಯಸ್ಸು ಮುಗಿದಾಗ ದುಃಖ, ವೇದನೆ, ರೋದನೆ ಅವನಿಗೆ ಬಂತು. ಇಂಥ ಸಂದರ್ಭದಲ್ಲಿ ಆ ಹಿಜ್ಕೀಯನು ಮಾಡಿದಂಥ ಕಾರ್ಯ ಯೆಶಾಯನ ಪ್ರವಾದನೆಯ ಗ್ರಂಥ ಮೂವತ್ತೆಂಟನೆಯ ಅಧ್ಯಾಯ ಅದರ ಕೆಲವು ವಚನಗಳಲ್ಲಿ ಅವನು ದೇವರನ್ನ ಬೇಡಿಕೊಂಡಾಗ ಅಲ್ಲಿಗೆ ದೇವರೇನು ಮಾಡ್ತಾನಂದ್ರೆ ಪ್ರವಾದಿಯನ್ನ ಕಳುಹಿಸ್ತಾನೆ. ಅದರ ಐದನೇ ವಚನವನ್ನ, ನೀನು ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ ನಾನು ನಿನ್ನ ಪ್ರಾರ್ಥನೆಯನ್ನ ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನಿನ್ನ ಆಯುಷ್ಯಕ್ಕೆ ಹದಿನೈದು ವರ್ಷಗಳನ್ನ ಕೂಡಿಸುತ್ತೇನೆ ಎಂದು ಹೇಳುತ್ತಾ ಇದೆ. ಆಯಸ್ಸು ಉದ್ದ ಮಾಡೋದು, ನೀವು ನೋಡಿ, ಸಮಯವನ್ನಾಗಲಿ ಆಯಸ್ಸನ್ನಾಗಲಿ, ಅಂದರೆ ಸಮಯ ಅಂದರೆ ಆಯಸ್ಸೇ, ಆಯಸ್ಸನ್ನು ನೀವು ಕೊಂಡುಕೊಳ್ಳಕ್ಕಾಗಲ್ಲ, ನಿಮ್ಮ ಆಯಸ್ಸನ್ನು ಮಾರಿಕೊಳ್ಳಕ್ಕಾಗಲ್ಲ, ನಿಮ್ಮ ಆಯಸ್ಸನ್ನು ಉದ್ದ ಮಾಡಿಕೊಳ್ಳಕ್ಕಾಗಲ್ಲ, ನಿಮ್ಮ ಆಯಸ್ಸನ್ನು ಯಾವುದೇ ರೀತಿಯಾಗಿ ಪ್ರಯತ್ನ ಮಾಡಿದ್ರು ನಾವು ನಮ್ಮ ಕೈಯಲ್ಲಿ ಹಿಡ್ಕೊಳ್ಳೋಕ್ಕಾಗಲ್ಲ. ಬದಲಾಗಿ ನಮ್ಮ ಆಯಸ್ಸು ಆತನ ಕೈಯಲ್ಲಿದೆ. ಆತನು ಕರುಣಿಸಿದ್ರೇನೆ ನಮಗೆ ಆರೋಗ್ಯ, ಬಲ, ಜ್ಞಾನ, ಕೃಪೆಗಳು. ಈ ಹಿಜ್ಕೀಯನು ದೇವರ ಮುಂದೆ ಕಣ್ಣೀರಿಟ್ಟು ಬೇಡಿದ ಹಾಗೆ ಪ್ರತಿದಿನ ನಾವು ನಮ್ಮ ಆರೋಗ್ಯಕ್ಕಾಗಿ, ಮಕ್ಕಳ ಆರೋಗ್ಯಕ್ಕಾಗಿ, ಕುಟುಂಬಕ್ಕಾಗಿ ಪ್ರಾರ್ಥಿಸುವುದು ಅತ್ಯವಶ್ಯವಾಗಿದೆ. ದೇವರ ವಾಕ್ಯಗಳನ್ನು ಧ್ಯಾನಿಸುತ್ತಾ ನಾವು ದೇವರ ಸಮ್ಮುಖಕ್ಕೆ ಬರಬೇಕು. ಪ್ರಾರ್ಥನಾ ಕೂಟಗಳಲ್ಲಿ ಭಾಗವಹಿಸಬೇಕು. ದೇವರ ವಾಕ್ಯಗಳನ್ನು ಪೂರ್ಣವಾಗಿ ಆಲಿಸಬೇಕು. ಪ್ರಾರ್ಥನಾ ಕೂಟ ಎಂದಾಗ ನನಗೆ ಜ್ಞಾಪಕ ಬಂತು, ಮೊನ್ನೆ ಭಾನುವಾರ ನಡೆದಂಥ ನಮ್ಮ ಸಭೆಯ ವಾರ್ಷಿಕೋತ್ಸವಕ್ಕೆ ಬಂದಂಥ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಕಷ್ಟಪಟ್ಟು ಪ್ರಯಾಸಪಟ್ಟು ನೀವು ಬಂದಿದ್ದೀರಿ. ಸುರಕ್ಷಿತವಾಗಿ ದೇವರು ನಿಮ್ಮನ್ನು ಕರ್ಕೊಂಡೋಗಿದ್ದಾರೆ ಅಂತ ನೆನೆಸ್ತೇನೆ. ನಿಜವಾಗಿ ಅಲ್ಲಿ ಬಂದವರಿಗೆ ನಾನು ಕರೆ ಮಾಡುತ್ತೇನೆ, ಮಾತಾಡುತ್ತೇನೆ. ಯಾಕೆಂದರೆ ನೀವು ನಮಗೆ ಅಮೂಲ್ಯರು. ಎಷ್ಟೋ ವಾಕ್ಯಗಳನ್ನು ನಾವು ಸಾರಿ ಹೇಳುವಾಗಲೂ ಎಷ್ಟೋ ಜನರು ಅದಕ್ಕೆ ಕೃತಜ್ಞತರಾಗುವುದಿಲ್ಲ.
ಒಂದು ಮಾತು ನಮಗೆ ಅದರಿಂದ ಎನ್ಕರೇಜ್ ಮಾಡೋದು ಇಲ್ಲ. ಆದರೆ ನೀವು ಅಲ್ಲಿಂದ ನಾವು ಆನ್ಲೈನಲ್ಲಿ ಹೇಳಿದ್ದನ್ನು ಕೇಳಿಸಿಕೊಂಡು ಬಂದಿದ್ದೀರಾ, ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇನ್ನು ಮುಂದಿನ ಕೂಟಗಳಲ್ಲಿ ದಯಮಾಡಿ ದೇವಜನರೇ ಹೇಳಿದಾಗ ಕಷ್ಟವಾದರೂ ಪ್ರಯತ್ನ ಮಾಡಿ ಬನ್ನಿರಿ, ದೈವಾಶೀರ್ವಾದವನ್ನು ಹೊಂದಿಕೊಳ್ಳಿರಿ. ಸರಿ, ಈಗ ಈ ವಾಕ್ಯವು ಹಿಜ್ಕೀಯನಿಗೆ ದೇವರು ಹೇಳಿ ಕಳಿಸ್ತಾನೆ, ನನ್ನ ಪ್ರಜೆಗಳ ಪ್ರಭು. ಈ ದಿನ ನೀವು ನಾನು ದೇವರ ಪ್ರಜೆಗಳಾಗಬೇಕು, ದೇವರ ಮಕ್ಕಳಾಗಬೇಕು, ದೇವರಿಗೆ ಇಷ್ಟರಾಗಬೇಕು. ಹೇಗೆ ಇಷ್ಟರಾಗ್ತೇವೆ? ಈಗ ಹಿಜ್ಕೀಯನು ದೇವರಿಗೆ ಇಷ್ಟನಲ್ವಾ, ನನ್ನ ಪ್ರಜೆಗಳ ಪ್ರಭು ಅಲ್ವಾ? ಯಾಕೆ ದೇವರು ಹಿಜ್ಕೀಯನ ಆಯಸ್ಸನ್ನ ಹಾಗೆ ನಿಲ್ಲಿಸಿದನು? ಹಿಜ್ಕೀಯನು ಬೇಡಿಕೊಂಡಾಗ ಅವನ ಆಯಸ್ಸಿಗೆ ಹದಿನೈದು ವರ್ಷ ಸೇರಿಸಿಕೊಟ್ಟನು. ನೋಡಿದ್ರ? ಇವತ್ತು ನಾವು ಕೂಡ ಅದರ ಅರ್ಥ ಬೇಡಿಕೊಳ್ಳಬೇಕು, ದೇವರ ಬಳಿಯಲ್ಲಿ ಕೇಳ್ಕೋಬೇಕು. ಮನುಷ್ಯರ ಹತ್ರ ಕೇಳಿದ್ರೆ ಅವಮಾನ, ದೇವರ ಹತ್ರ ಕೇಳಿದ್ರೆ ಅದು ಸನ್ಮಾನ. ಹೌದು, ಮನುಷ್ಯರ ಹತ್ರ ನೀವೇನಾದರೂ ಒಂದು ಸ್ವಲ್ಪ ಹಣ ಕೊಡಿ, ಏನಾದರೂ ನನಗೆ ಸಹಾಯ ಮಾಡಿ ಅಂದರೆ ನಿಮ್ಮ ಒಂದು ಗೌರವ ಕಡಿಮೆ ಆಗ್ಬಿಡ್ತದೆ, ನಿಮ್ಮ ಒಂದು ಬೆಲೆ ಕಡಿಮೆ ಆಗ್ಬಿಡುತ್ತದೆ. ಆದರೆ ನೀವು ದೇವರ ಹತ್ರ ಕೇಳುವಾಗ ದೇವರು ಖುಷಿ ಪಡ್ತಾನೆ, ನನ್ನ ಮಗಳು ನನ್ನ ಮಗ ನನ್ನನ್ನು ಕೇಳ್ತಾ ಇದ್ದಾರಂತ. ಯಾಕೆಂದರೆ ಆತನ ಹತ್ರ ಸ್ಥಳ ಇಡಿಸಲಾರದಷ್ಟು ಆಶೀರ್ವಾದಗಳಿದಾವೆ. ದೇವರು ಯಾವತ್ತೂ ಕೂಡ ನನಗೆ ಅಸಾಧ್ಯ, ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳೋದಿಲ್ಲ. ಆತನಿಗೆ ಮುಗಿದೋಗುತ್ತೆ ಆಗೋಗುತ್ತೆ ಅನ್ನೋದಿಲ್ಲ. ಮನುಷ್ಯರಿಗೆ ಮಾತ್ರ ಕಾರ್ಯಗಳು. ವಾಕ್ಯವನ್ನು ಕೇಳುತ್ತಿರುವ ದೇವಜನವೇ, ನೀವು ನಾನು ಮನುಷ್ಯರ ಮುಂದೆ ಅಲ್ಲ, ದೇವರ ಮುಂದೆ ಕೇಳಬೇಕು. ಈ ಹಿಜ್ಕೀಯನು ನೇರವಾಗಿ ವೈದ್ಯರ ಹತ್ರ ಹೋಗಲಿಲ್ಲ, ಡಾಕ್ಟರ್ಗಳ ಹತ್ರ ಅಂದರೆ ಆಸ್ಪತ್ರೆಗಳಿಗೆ ಹೋಗಲಿಲ್ಲ. ಎಲ್ಲರನ್ನೂ ಸೇರಿಸಿ ಕೂಟ ಮಾಡಿಬಿಟ್ಟು ನೋಡಿ ನನಗೆ ಈ ಥರ ಆಗ್ಬಿಟ್ಟಿದೆ, ನನ್ನ ಆಯಸ್ಸನ್ನು ಹೆಚ್ಚಿಸಬೇಕು ಅಂತ ಹೇಳಿ ಪ್ರಯತ್ನಿಸಲಿಲ್ಲ. ಆ ರೀತಿ ಪ್ರಯತ್ನಿಸುವುದಾದರೆ ಯಾವ ಪ್ರಯೋಜನವೂ ಕೂಡ ಇಲ್ಲ. ಯಾಕೆ ಗೊತ್ತಾ? ಆಶೀರ್ವಾದ, ಆಯಸ್ಸು, ಅವ ಆರೋಗ್ಯ ಎಂಬುದು ಎಲ್ಲವೂ ಆತನಿಂದ ನಮಗೆ ಸಿಗಬೇಕು. ಆ ಮುಖಾಂತರವಾಗಿ ಹಿಜ್ಕೀಯನಿಗೆ ದೇವರ ಕೃಪೆ ಲಭಿಸಿತು. ವೃದ್ಧರಾಗಿರುವಂಥವರೇ, ಹಿರಿಯರೇ, ಅನಾರೋಗ್ಯದಲ್ಲಿರುವವರೇ, ಆಸ್ಪತ್ರೆಗಳಿಗೆ ಸುತ್ತುತ್ತಿರುವವರೇ, ಆಮೇಶ್ ಮೆಡಿಸಿನ್ಗಳು, ಡಾಕ್ಟರ್ಗಳ ಸಲಹೆಗಳನ್ನು ಕೇಳುತ್ತಿರುವವರೇ, ಒಂದು ಸಾರಿ ದೇವರ ಸಲಹೆಯನ್ನು ಕೂಡ ಕೇಳಿರಿ. ದೇವರ ಮಾತಿಗೆ ವಿಧೇಯರಾಗಿರಿ. ನಿಮ್ಮ ಆರೋಗ್ಯವು ಅಧಿಕವಾಗುತ್ತದೆ, ನಿಮ್ಮ ಆಶೀರ್ವಾದವು ಉಲ್ಬಣವಾಗುತ್ತದೆ. ನಿಮಗೆ ದೇವರು ಕೊಟ್ಟ ವಾಗ್ದಾನಗಳು ದೇವರು ನೆರವೇರಿಸಲಿಕ್ಕೆ ಆತನು ಸಿದ್ಧನಾಗಿದ್ದಾನೆ. ಹಿಜ್ಕೀಯನ ಕಣ್ಣು ಒರೆಸಿದ, ಕಣ್ಣೀರು ಒರೆಸಿದ ಕರ್ತನು ಇವತ್ತು ಜೀವಂತವಾಗಿದ್ದಾನೆ. ನಿಮ್ಮ ಕಣ್ಣೀರನ್ನು ಒರೆಸಬಲ್ಲನು. ಕೇವಲ ಆರೋಗ್ಯದ ವಿಷಯ ಮಾತ್ರ ಅಲ್ಲ, ಕೋರ್ಟು ಕಚೇರಿಗಳಾಗಿರಬಹುದು, ಶತ್ರುಗಳ ಕಾಟಗಳಾಗಿರಬಹುದು, ಶಾಪ ಪಾಪದ ಕೃತ್ಯಗಳಾಗಿರಬಹುದು, ಯಾವುದೇ ವಿಧವಾದಂಥ ನಿಮ್ಮ ಸೋಲುಗಳು ಸಮಸ್ಯೆಗಳಾಗಿರಬಹುದು, ಕರ್ತನ ಸಮ್ಮುಖಕ್ಕೆ ನೀವು ತರುವುದಾದರೆ ಕರ್ತನು ನಿಮಗೆ ಬಿಡುಗಡೆಯನ್ನು ಕೊಡುವಂಥವನು ಆಗಿದ್ದಾನೆಂದು ದೇವರ ವಾಕ್ಯ ಹೇಳುತ್ತಾ ಇದೆ.
ಯೆಶಾಯನ ಪ್ರವಾದನೆಯ ಗ್ರಂಥ ಇಪ್ಪತ್ತೈದನೇ ಅಧ್ಯಾಯ ಎಂಟನೇ ವಚನದಲ್ಲಿ, ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡುವನು, ಕರ್ತನಾದ ಯೆಹೋವನು ಎಲ್ಲರ ಮುಖದಲ್ಲಿನ ಕಣ್ಣೀರನ್ನು ಒರೆಸಿ ಬಿಡುವನು, ತನ್ನ ಪ್ರಜೆಯ ಅವಮಾನವನ್ನ ಭೂಮಂಡಲದಿಂದಲೇ ತೊಲಗಿಸುವನು. ಯೆಹೋವನೇ ಇದನ್ನು ನುಡಿದಿದ್ದಾನೆ. ಇಲ್ಲಿ ನಾವು ನೋಡುತ್ತಿರುವಂಥ ವಿಷಯ ಎಂದರೆ, ಪ್ರಭುವು ತನ್ನ ಪ್ರಜೆಯ ಹೇಳಿದ್ರೆ ಪ್ರಭುವು ತನ್ನ ಪ್ರಜೆಯ ಪ್ರಾರ್ಥನೆಯನ್ನ ಕೇಳಿ ಕಣ್ಣೀರು ಒರೆಸಿ ಬಿಡುವನು. ಎಂತಷ್ಟು ಚೆನ್ನಾಗಿದೆಯಲ್ಲ. ಪ್ರಭುವು ಅಂದರೆ ಕರ್ತನು ತನ್ನ ಪ್ರಜೆಯಾಗಿರುವಂಥ ನಿಮ್ಮ ನನ್ನ ಪ್ರಾರ್ಥನೆಯನ್ನ ಕೇಳಿ ನಮ್ಮ ಕಣ್ಣೀರನ್ನು ಒರೆಸುತ್ತಾನಂತೆ. ಆಮೇನ್. ಈ ಸೆಂಟೆನ್ಸಿನ ಪ್ರಕಾರವಾಗಿ, ವಾಕ್ಯದ ಪ್ರಕಾರವಾಗಿ ನಿಮಗೂ ನನಗೂ ದೈವಾಶೀರ್ವಾದ ಉಂಟಾಗಲಿ. ಈ ಮೂರು ವಾಕ್ಯಗಳ ಸೇರ್ಪಡೆಯನ್ನು ನಾನು ನಿಮಗೆ ಹೇಳಿದ್ದೇನೆ. ಪ್ರಭುವು ತನ್ನ ಪ್ರಜೆಯ ಪ್ರಾರ್ಥನೆಯನ್ನು ಕೇಳಿ ಕಣ್ಣೀರು ಒರೆಸಿ ಬಿಡುವನು. ಆಮೇನ್. ದೇವಜನವೇ, ಈ ವಾಕ್ಯ ಆ ನಂತರ ಹೇಳ್ತದೆ, ತನ್ನ ಪ್ರಜೆಯ ಅವಮಾನವನ್ನು ಭೂಮಂಡಲದಿಂದಲೇ ತೊಲಗಿಸುವನು. ನಮಗೆ ನಿಜವಾಗಿಯೂ ಕೆಲವು ಸಾರಿ ಅವಮಾನನ ಸಹಿಸಕ್ಕಾಗಲ್ಲ, ಹೌದಲ್ವಾ? ಯಾವುದೇ ಆಗಲಿ, ಅನಾರೋಗ್ಯ ಸಹಿಸಕ್ಕಾಗಲ್ಲ, ಅವಮಾನ ಸಹಿಸಕ್ಕಾಗಲ್ಲ, ಆಪತ್ತುಗಳನ್ನು ಎದುರಿಸಲಿಕ್ಕಾಗಲ್ಲ. ದೇವರು ಹೇಳ್ತಾ ಇದ್ದಾನೆ, ನಾನು ದೇವರು, ನೀವು ನನ್ನ ಪ್ರಜೆಗಳು, ಇಗೋ ನಾನು ನಿನ್ನ ಪ್ರಭುವು, ನಿನ್ನ ಅವಮಾನವನ್ನು ನಾನೇನು ಮಾಡ್ತೇನೆ, ಭೂಮಂಡಲದಿಂದಲೇ ತೊಲಗಿಸಿ ಬಿಡುವೆನು, ನಿನ್ನ ಕಣ್ಣೀರನ್ನು ಒರೆಸಿ ಬಿಡುವೆನು ಎಂದು ಹೇಳುತ್ತಾನೆ. ಇದು ಹಳೆಯ ಒಡಂಬಡಿಕೆಯ ಮಾತಲ್ವಾ? ಈಗ ಇದು ಹಳೆಯದು, ಭೂತಕಾಲ. ಆದರೆ ಈಗ ವರ್ತಮಾನ ಕಾಲದಲ್ಲಿ ಕೂಡ ಕರ್ತನು ಹೇಳುತ್ತಾನೆ, ನಾನು ನಿನ್ನ ಕಣ್ಣೀರನ್ನು ಒರೆಸಿಬಿಡುತ್ತೇನೆ, ನಿನ್ನ ಪ್ರಾರ್ಥನೆಯನ್ನು ಕೇಳುತ್ತೇನೆ ಎಂದು ಹೇಳಿದ ಕರ್ತನು ಇನ್ನು ಮುಂದೆಯೂ ಕೂಡ ನಾನು ನಿನಗೆ ಸಹಾಯಕನಾಗಿರುತ್ತೇನೆ ಎಂದು ಹೇಳುತ್ತಾನೆ. ಈಗ ಹಳೆ ಒಡಂಬಡಿಕೆಯಲ್ಲಿ ಯೆಶಾಯನ ಮೂಲಕವಾಗಿ ಪ್ರವಾದಿಸಲ್ಪಟ್ಟಂಥ ವಾಕ್ಯಗಳನ್ನು ಪ್ರಕಟಣೆಯ ಗ್ರಂಥದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಪ್ರಕಟಣೆಯ ಗ್ರಂಥ ಏಳನೆಯ ಅಧ್ಯಾಯ ಹದಿನೇಳನೆಯ ವಾಕ್ಯ, ಸಿಂಹಾಸನದ ಮಧ್ಯದಲ್ಲಿರುವ ಯಜ್ಞದ ಕುರಿಯಾದಾತನು ಅವರಿಗೆ ಕುರುಬನಂತಿದ್ದು ಜೀವಜಲದ ಒರತೆಗಳ ಬಳಿಗೆ ನಡೆಸುತ್ತಾನೆ, ದೇವರು ಅವರ ಕಣ್ಣೀರನ್ನೆಲ್ಲ ಒರೆಸಿ ಬಿಡುವನು ಎಂದು ಹೇಳಿದನು ಎಂದು ನೋಡುತ್ತಾ ಇದ್ದೇವೆ. ನಿಮ್ಮ ಕಣ್ಣೀರನ್ನು ಒರೆಸಲಿಕ್ಕೆ ಕರ್ತನು ಸಿದ್ಧವಾಗಿದ್ದಾನೆ. ಕಣ್ಣೀರು ನಿಲ್ಲಿಸೋದು ಹೇಗೆ? ಸಮಸ್ಯೆಯನ್ನು ಪರಿಷ್ಕರಿಸುವಾಗಲೇ ಕಣ್ಣೀರು ನಿಂತೋಗುತ್ತೆ. ಇಲ್ಲದೆ ಹೋದರೆ ಹೇಗಿರುತ್ತೆ ಗೊತ್ತಾ? ನೀವೇನೇ ಪ್ರಯತ್ನ ಮಾಡಿದರೂ ಅದು ಆಚೆ ಹೋಗ್ತಾನೆ ಇರ್ತದೆ. ಅಂದರೆ ಕಣ್ಣೀರು ಸುರಿಸ್ತಾನೆ ಇರ್ತದೆ. ಈಗ ಒಂದು ಪಾತ್ರೆಯಲ್ಲಿ ನೀರಿದೆ, ಹೊರಗಡೆಯಿಂದ ನಾವೇನೇನೋ ಪ್ರಯತ್ನ ಮಾಡ್ತೀವಿ, ನೀರು ಅದು ಸೋರ್ತಾನೆ ಇರ್ತದೆ. ನೀರೇ ಇಲ್ಲದೆ ಹೋದರೆ ಎಲ್ಲಿ ಸೋರುತ್ತೆ?
ಅಲ್ವಾ? ಹಾಗೆ ದುಃಖವನ್ನು ದೇವರು ತೆಗೆದುಬಿಟ್ರೆ, ಅನಾರೋಗ್ಯವನ್ನು, ಸಾಲವನ್ನು, ಕಷ್ಟವನ್ನು ತೆಗೆದುಬಿಟ್ರೆ ನಿಮ್ಮ ಕಣ್ಣೀರು ಆಟೋಮೆಟಿಕ್ ಆಗಿ ಹೋಗುತ್ತೆ. ಹಿಜ್ಕೀಯನ ಕಣ್ಣೀರು ಹೋಗ್ಬೇಕಂದ್ರೆ ಅವನಿಗೆ ಆಯಸ್ಸು ಬೇಕಾಗಿತ್ತು. ದೇವರು ಪ್ರವಾದಿ ಮೂಲಕ ಹೇಳಿದರು, ಹಿಜ್ಕೀಯ ಆಯ್ತಪ್ಪ, ಈಗ ನಾನು ನಿನ್ನ ಕಣ್ಣೀರನ್ನ ನಾನು ನೋಡಿದ್ದೀನಿ. ನಿನ್ನ ಕಣ್ಣೀರನ್ನು ನೋಡಿರೋದು ಹೇಗೆ? ಯಾವ ಯಾವ ರೀತಿ ಕಣ್ಣೀರು? ಪ್ರಾರ್ಥನೆಯಲ್ಲಿ ಕಣ್ಣೀರು. ನೋಡಿ, ಪ್ರಾರ್ಥನೆ ಇರುತ್ತೆ ಕೆಲವರದು, ಕೆಲವರದು ಕಣ್ಣೀರು ಇರುತ್ತೆ. ಆದರೆ ಹಿಜ್ಕೀಯನದು ಕಣ್ಣೀರಿನಿಂದ ಕೂಡಿದ ಪ್ರಾರ್ಥನೆ. ನಾವು ಯಾವಾಗ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುತ್ತೇವೆ? ಕೈ ಬಿಡಲ್ಪಟ್ಟಾಗ, ಸೋತೋದಾಗ, ಎಲ್ಲ ಮುಗೀತು ಅಂದಾಗ ನಮಗೆ ಕಣ್ಣೀರು ಬರ್ತದೆ. ಯಾರಾದರೂ ಅವಮಾನ ಪಡಿಸಿದರೆ ಕಣ್ಣೀರು ಬರ್ತದೆ, ರೋದನೆ ಬರ್ತದೆ, ಏನಪ್ಪಾ ಇದು ಎಂದು. ದೇವಜನವೇ, ಇವತ್ತು ನೀವು ನಾನು ಈ ರೋದನೆ, ಈ ವೇದನೆ, ಈ ಕಷ್ಟ ಎಲ್ಲವನ್ನ ಏನು ಮಾಡಬೇಕು? ಕರ್ತನ ಕೈಗೆ ಒಪ್ಪಿಸಿಕೊಡುವಂಥವರಾಗಿರ್ಬೇಕು. ಏಸಪ್ಪ ಏನು ಮಾಡ್ತಾನೆ ಗೊತ್ತಾ? ನಮ್ಮ ಕಣ್ಣೀರನ್ನೆಲ್ಲ ಆತನು ಒರೆಸಿ ಬಿಡಲಿಕ್ಕೆ ಶಕ್ತನಾಗಿದ್ದಾನೆ. ಈ ವಾಕ್ಯಾನುಸಾರವಾಗಿ ಆತನೇನು ಮಾಡ್ತಾನೆ? ನಿಮ್ಮ ಕಣ್ಣೀರನ್ನೆಲ್ಲ ಒರೆಸಿ ಬಿಡುವನು. ದೇವರು ಒರೆಸಿ ಬಿಡ್ತಾನಂತೆ. ಪ್ರಕಟಣೆಯ ಗ್ರಂಥದಲ್ಲಿ ಇಪ್ಪತ್ತ ಒಂದನೇ ಅಧ್ಯಾಯ ನಾಲ್ಕನೆಯ ವಚನದಲ್ಲಿ, ಅವರ ಕಣ್ಣೀರನ್ನೆಲ್ಲ ಒರೆಸಿ ಬಿಡುವನು, ಇನ್ನು ಮರಣವಿರುವುದಿಲ್ಲ, ಇನ್ನು ದುಃಖವಾಗಲಿ ಗೋಳಾಟವಾಗಲಿ ಕಷ್ಟವಾಗಲಿ ಇರುವುದಿಲ್ಲ, ಮೊದಲಿದ್ದೆಲ್ಲ ಇಲ್ಲದೆ ಹೋಯಿತು ಎಂದು ಹೇಳಿತು ಎಂದು ನೋಡುತ್ತಾ ಇದೆ. ಈಗ ಯೆಶಾಯನ ಪ್ರವಾದನೆಯ ಗ್ರಂಥ ಭೂತಕಾಲ, ಪ್ರಕಟಣೆ ಏಳನೇ ಅಧ್ಯಾಯ ಏಳು ಹದಿನೇಳನೇ ವಚನ ವರ್ತಮಾನ ಕಾಲ, ಅದೇ ಪ್ರಕಟಣೆ ಇಪ್ಪತ್ತೊಂದು ನಾಲ್ಕು ಭವಿಷ್ಯತ್ ಕಾಲ. ಅಂದರೆ ನಮ್ಮ ದೇವರು ಭೂತಕಾಲದಲ್ಲಿಯೂ ವರ್ತಮಾನ ಕಾಲದಲ್ಲಿಯೂ ಭವಿಷ್ಯದಲ್ಲಿಯೂ ನಮ್ಮ ಕಣ್ಣೀರನ್ನು ಒರೆಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆತನು ತನ್ನ ಕರದಿಂದ ನಮ್ಮ ಕಣ್ಣೀರನ್ನು ಒರೆಸುತ್ತಾನೆ. ಇವತ್ತು ನೋಡಿ, ಇಲ್ಲಿ ವಾಕ್ಯ ಹೇಳುತ್ತದೆ, ಅವರ ಕಣ್ಣೀರನ್ನೆಲ್ಲ ಒರೆಸಿ ಬಿಡುವನು, ಇನ್ನು ಮರಣವಿರುವುದಿಲ್ಲ, ದುಃಖವಾಗಲಿ ಗೋಳಾಟವಾಗಲಿ ಕಷ್ಟವಾಗಲಿ ಇರುವುದಿಲ್ಲ. ಹೀಗೆ ಒಂದೊಂದು ಹೇಳುತ್ತಾ ಹೋದರೆ ಇದಾಗುತ್ತೆ ಅಂತ ಮೊದಲಿದ್ದೆಲ್ಲ ಇಲ್ಲದೆ ಹೋಯಿತು. ಹಾಗಾದರೆ ನಿಮ್ಮ ಜೀವಿತದಲ್ಲಿ ಈಗ ಏನಿದೆಯೋ, ಏನಿತ್ತೋ, ಯಾವುದು ನಿಮಗೆ ಇಷ್ಟ ಇಲ್ವೋ, ಯಾವುದು ಕಷ್ಟವಾಗಿದೆಯೋ, ಯಾವುದು ಕಣ್ಣೀರು ನಿಮ್ಮನ್ನು ತರಿಸುತ್ತದೋ, ಯಾವುದು ನೋವನ್ನು ವೇದನೆಯನ್ನು ತರಿಸುತ್ತದೋ, ಅದೆಲ್ಲವೂ ಇಲ್ಲದೆ ಆಗುವಂಥ ಸಮಯವು ಬರುತ್ತದೆ. ಅದು ಬೇಗನೆ ಬರುತ್ತದೆ ಮತ್ತು ಮುಂದೊಂದು ದಿವಸನೂ ಬರಲಿಕ್ಕಿದೆ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಆಲಿಸುವಾಗ ನಿಮ್ಮ ಹೃದಯಗಳಲ್ಲಿ ಕರ್ತನ ಸ್ವರವು ಕೇಳಿಸಬೇಕು. ದೇವರೇ, ಭವಿಷ್ಯದಲ್ಲಿಯೂ ಬಾಧೆ ಪಟ್ಟಿದ್ದೇನೆ, ಈಗಲೂ ಬಾಧೆ ಪಡ್ತಾ ಇದ್ದೇನೆ, ಇನ್ನು ಮುಂದೆನೂ ಬಾಧೆ ಪಡಬೇಕಾ? ನಾನು ಕಣ್ಣೀರು ಸುರಿಸಬೇಕಾ? ಹೇಗಪ್ಪ? ಕೆಲವರು ಹೇಳ್ತಾರಲ್ವ, ಅಯ್ಯೋ ನಾನು ಹುಟ್ಟಿದ ಮನೆಯಲ್ಲಿಯೂ ಕಷ್ಟ, ಈಗ ಕೊಟ್ಟ ಮನೆಯಲ್ಲಿಯೂ ಕಷ್ಟ, ಇನ್ನು ಮುಂದೆ ನಮ್ಮ ಮಕ್ಕಳ ಮೂಲಕವಾಗಿ ಕೂಡ ನನಗೆ ಕಷ್ಟ. ಏನಪ್ಪ ಜೀವನ ಇದು? ಅಂದೂ ಇಲ್ಲ, ಇಂದೂ ಇಲ್ಲ, ಮುಂದೇನೂ ಇಲ್ವೇ? ಯಾಕೆ ನನ್ನ ಜೀವನ ಈ ಥರ ಅಂತ ಕೆಲವು ಸಾರಿ ನಿಮಗೆ ಅನಿಸ್ಬೋದು. ದೇವಜನವೇ, ಅಂದು ಇಂದು ಮುಂದೆಯೂ ನಿಮ್ಮ ದೇವರು ನಿಮ್ಮನ್ನು ಕೈ ಬಿಟ್ಟಿಲ್ಲ. ಸಹಿಸುವ ಶಕ್ತಿಯನ್ನು, ಕೃಪೆಯನ್ನು ಕೊಟ್ಟಿದ್ದಾರೆ. ತುಂಬ ನಿಮ್ಮ ಕರ್ತನಿಗೆ ವಿರೋಧವಾಗಿ ನಡೆಯದಂತೆ ಕೈಬಿಟ್ಟಿಲ್ಲ ಆತನು. ನೀವು ಸಹಿಸಬಹುದಾದಂಥ ಶೋಧನೆ, ಸಹಿಸಬಹುದಾದಂಥ ಅನಾರೋಗ್ಯ ನಿಮಗೆ ಕೊಟ್ಟಿದ್ದಾರೆ. ನಿಜಾನೇ, ಶಾರೀರಿಕ ವೇದನೆ ಸುಲಭ ಅಲ್ಲ, ಅನಾರೋಗ್ಯ ಅನ್ನೋದು ಸುಲಭ ಅಲ್ಲ. ಆಪರೇಷನ್ಗಳು, ತೊಂದರೆಗಳು, ಗಾಯಗಳು, ಮರಣಗಳು ಇದೆಲ್ಲ ಸುಲಭ ಅಲ್ಲ ಗೊತ್ತು. ಆದರೆ ಕರ್ತನು ಹೇಳ್ತಾನೆ, ನೀನು ದುಃಖಿಸುವಾಗ, ಅಳುವಾಗ, ಒಂಟಿಯಾಗಿರುವಾಗ, ಸೋತಾಗ, ಸಮಸ್ಯೆಯಲ್ಲಿದ್ದಾಗ ನಾನು ನಿನ್ನ ಸಂಗಡ ಇರಲಿಲ್ವಾ? ನಾನು ಇಲ್ಲ ಅಂತ ಅಂದ್ಕೊಳ್ತಾ ಇದೀಯಾ? ನಾನು ನಿನ್ನ ಸಂಗಡ ಇದ್ದೇನು ಎಂದು ದೇವರು ಹೇಳ್ತಾ ಇದ್ದಾನೆ. ಇವತ್ತು ನಿಮ್ಮ ಸಂಗಡ ಇದ್ದಾನೆ, ನಿಮ್ಮ ಕಣ್ಣೀರು ಒರೆಸುತ್ತಾನೆ. ಮುಂದೆಯೂ ಕೂಡ ಆತನು ಒರೆಸಲಿಕ್ಕೆ ಶಕ್ತನಾಗಿದ್ದಾನೆ. ಹಾಗಾದರೆ ನಾವೇನು ಮಾಡಬೇಕು? ನಾವು ಆ ಪ್ರಭುವಿನ ಪ್ರಜೆಗಳಾಗಬೇಕು, ಮಕ್ಕಳಾಗಬೇಕು. ಆತನ ಮಾತುಗಳನುಸರಿಸಿ ಆತನ ಚಿತ್ತವನ್ನು ಮಾಡಿದರೆ ನಾವು ಆತನ ಮಕ್ಕಳು. ಆತ ನಮ್ಮನ್ನು ನಮ್ಮ ನಮ್ಮ ಹೃದಯದಲ್ಲಿ ಅಂಗೀಕಾರ ಮಾಡಿಕೊಂಡು ಆತನ ವಾಕ್ಯಾನುಸಾರವಾಗಿ ನಡೆದರೆ ನಾವು ಆತನ ಪ್ರಜೆಗಳು. ನೀವು ನಾನು ಆತನ ಪ್ರಜೆಗಳಾಗಿರೋಣ. ಪ್ರಭುವಿನ ಆಶೀರ್ವಾದಗಳನ್ನು ಹೊಂದಿಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದಂಥ ಪರಿಶುದ್ಧನಾದ ದೇವರೇ, ಈ ದಿನ ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಬೇಡುತ್ತಿರುವಂಥ ನಿನ್ನ ಪ್ರಜೆಗಳು, ನಿನ್ನ ಮಗಳು, ನಿನ್ನ ಮಗನಿಗಾಗಿ ಸ್ತೋತ್ರ ಮಾಡುತ್ತೇನೆ, ಒಪ್ಪಿಸಿಕೊಡುತ್ತೇನೆ ದೇವರೇ. ಅಪ್ಪ, ನಿನ್ನ ಭಕ್ತನಾದ ಹಿಜ್ಕೀಯನು ಮನುಷ್ಯರ ಹತ್ರ, ವೈದ್ಯರ ಹತ್ರ ಹೋಗದೆ, ಯಾರನ್ನು ಕೂಡಿಸಿ ಕೇಳದೆ ನೇರವಾಗಿ ನಿನ್ನ ಸಮ್ಮುಖಕ್ಕೆ ಬಂದು ಪ್ರಾರ್ಥನೆ ಮಾಡಿದ ನಿಮಿತ್ತವಾಗಿ ದೇವರೇ, ಆತನ ಜೀವಿತದಲ್ಲಿ ಆಶ್ಚರ್ಯಕರವಾದ ಕೃತ್ಯವನ್ನು ಮಾಡಿದಿರಿ. ಅವನ ಅಳುವನ್ನು, ಅವಮಾನವನ್ನು, ಅನಾರೋಗ್ಯವನ್ನು ತೆಗೆದು ಅಪ್ಪ ದೇವರೇ ಸಹಾಯವನ್ನು ಮಾಡಿದಿರಿ. ಈ ದಿನ ನೀವು ಕೂಡ ನಮ್ಮ ಅಳುವನ್ನು, ಅವಮಾನವನ್ನು, ಅನಾರೋಗ್ಯವನ್ನು ತೆಗೆಯಲಿಕ್ಕೆ ಶಕ್ತನಾದ ದೇವರು ನೀವಾಗಿದ್ದೀರಾ. ನಮಗೆ ಸಹಾಯವನ್ನು ಮಾಡಿಕೊಡುತ್ತೀರಾ ಎಂದು ನಂಬುತ್ತಾ ಇದ್ದೇವೆ. ಯಾರು ಇವತ್ತು ಈ ವಾಕ್ಯವನ್ನು ಕೇಳಿ, ಕರ್ತನೇ ನನಗಾಗಿಯೇ ಈ ವಾಕ್ಯವನ್ನು ಹೇಳಿಸಿದ್ದೀರಪ್ಪ, ನಾನು ಈ ವಿಡಿಯೋ ನೋಡುವಂತೆಯೂ, ವಿಡಿಯೋ ನೋಡಿದಾಗ ನನ್ನ ಬಲಹೀನತೆ ಜ್ಞಾಪಕ ಬಂದು, ಯಾಕಪ್ಪ ನನ್ನ ಜೀವಿತ ಎಂದಿದ್ದೇನೆ, ನನಗೆ ಆಯಸ್ಸು ಬೇಕಪ್ಪ, ನಾನು ಬಲಹೀನಳಾಗಿದ್ದೇನೆ, ಬಲಹೀನನಾಗಿದ್ದೇನೆ, ನನಗಿನ್ನಷ್ಟು ಶಕ್ತಿ ಬೇಕು, ಆರೋಗ್ಯ ಬೇಕು ಎಂದು ಹಿಜ್ಕೀಯನ ಹಾಗೆ ಯಾರಿವತ್ತು ಪ್ರಾರ್ಥನೆ ಮಾಡ್ತಾ ಇದ್ದಾರೋ ಇವರನ್ನು ನೀನು ಕನಿಕರಿಸಿ ಆಶೀರ್ವದಿಸು. ಇವರ ಕೊರತೆ, ಕಷ್ಟ, ಕಣ್ಣೀರು, ವೇದನೆಗಳೆಲ್ಲವೂ ಯೇಸುವಿನ ನಾಮದಲ್ಲಿ ಲಯವಾಗಲಿ ಅಪ್ಪ.
ನೀನು ನಂಬಿದರೆ ಹೊಂದುವಿ ಎಂದು ನಿನ್ನ ವಾಕ್ಯವು ಹೇಳುವಂತೆ ನಂಬಿ ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡುತ್ತಿರುವಂಥ ಈ ಪ್ರೀತಿಯ ದೇವಜನರ ಅನಾರೋಗ್ಯವಾಗಲಿ, ಸಮಸ್ಯೆಗಳಾಗಲಿ, ಸಂಕಟಗಳಾಗಲಿ, ಸಾಲಬಾಧೆಗಳಾಗಲಿ, ಕುಟುಂಬದ ಸಂಬಂಧಗಳಾಗಲಿ, ಬಿರುಕುಗಳಾಗಲಿ, ವಿದ್ಯಾಭ್ಯಾಸವಾಗಲಿ, ಜಾಬ್ ಆಗಲಿ, ಗರ್ಭಫಲವಾಗಲಿ, ಮಕ್ಕಳ ಜೀವಿತವಾಗಲಿ, ಕೆಟ್ಟು ಹೋದವರ ಜೀವಿತ ಸರಿಪಡಿಸುವುದಾಗಿರಲಿ, ದೇವರ ಯಾವುದೇ ಪ್ರಯತ್ನಗಳು, ಆತ್ಮಿಕ ಜೀವಿತ, ಪ್ರಾರ್ಥನೆಯ ಜೀವಿತ ಯಾವುದೊಂದಾದರೂ ಯೇಸುವಿನ ನಾಮದಲ್ಲಿ ಕನಿಕರಿಸಿರಿ, ಆಶೀರ್ವದಿಸಿರಿ. ಖಂಡಿತವಾಗಿ ಪ್ರಾರ್ಥನೆಯನ್ನು ಮಾಡಿದ ಇವರ ಜೀವಿತದಲ್ಲಿ ಬಿಡುಗಡೆಯೂ ಆಶೀರ್ವಾದ ಉಂಟಾಗಿ ನೀನು ಮಹಿಮೆ ಹೊಂದುತ್ತಿ ಎಂಬುದಾಗಿ ನಮ್ಮ ರಕ್ಷಕನು, ನಮ್ಮ ಕರ್ತನು ನಮ್ಮನ್ನು ಪ್ರೀತಿಸಿ ನಮಗೆ ಸಹಾಯ ಮಾಡಿ ನಮ್ಮ ಕಣ್ಣೀರನ್ನು ಒರೆಸಲಿಕ್ಕೆ ಶಕ್ತನಾಗಿರುವಂಥ ನಜರೇತಿನ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, shalom. Praise the Lord Jesus.